ಹೊರಟೆ ನಾನು ಪ್ರಯಾಣ ದುಃಖ ದುಮ್ಮಾನಗಳ ಮೂಟೆ ಕಟ್ಟಿಕೊಂಡು, ಮಳೆಯಲಿ ಮಿಂದು ಕಣ್ಣೀರನ್ನು ಮರೆಮಾಚಿ, ನನ್ನವರನ್ನು ನೆನೆದು ಜವಾಬ್ದಾರಿಯೇ ಜೀವನ ಎಂದು ತಿಳಿದು, ಪರಮೇಶ್ವರನ ನೆನೆಯುತ್ತ ಪ್ರಕೃತಿಗೆ ನಮಿಸುತ್ತ. ವಿಸ್ಮಯವೇ ನಡೆಯಿತು. ಕಡಲಿನ ತೀರಕ್ಕೆ ಹೋದೆ, ಅಲೆಯೊಂದು ಬಂದು ಸಂತೈಸಿತು. ಬೆಟ್ಟದ ತುತ್ತ ತುದಿಗೆ ಹೋದೆ, ಇರುವೆಯೊಂದು ಬಂದು ಸಂತೈಸಿತು. ಮರಳುಗಾಡಿಗೆ ಹೋದೆ, ಆಮೆಯೊಂದು ಬಂದು ಸಂತೈಸಿತು. ದಟ್ಟವಾದ ಕಾಡಿಗೆ ಹೋದೆ, ಜಿಂಕೆಯೊಂದು ಬಂದು ಸಂತೈಸಿತು. ಆಗಲೇ ಮನವರಿಕೆ ಆಯಿತು, ಎಲ್ಲೇ ಹೋದರೂ ಏನೇ ಆದರೂ ನಿನ್ನ ಮನಸ್ಸಿನ ಗಾಯಕ್ಕೆ ಸ್ಪಂದಿಸುವ ಹೃದಯವೊಂದು ಇರುವುದು. ಮರೆಯಾಗುವುದು ದುಃಖದ ದಿನಗಳು, ಕೊನೆಯಾಗುವುದು ಕಣ್ಣೀರು. ಹೆದರಬೇಡ ಗೆಳೆಯ, ಜೀವನದಲ್ಲಿ ಪೆಟ್ಟುಗಳು ಸಹಜ. ಅಹಂಕಾರವ ಬಿಡು, ಬಿಗುಮಾನವ ಬಿಡು, ತಪ್ಪು ಸರಿಗಳ ತಕ್ಕಡಿಗೆ ತಲೆಬಾಗು ಸಾಧಿಸುವ ಛಲ ಇರಲಿ, ಮತ್ತೆ ಮೇಲಕ್ಕೆ ಏರುವ ಪರಿ ಇರಲಿ. ನಿನಗೆ ನೀನೇ ಮಹಾಶಕ್ತಿ ಎಂಬ ನಂಬಿಕೆ ಇರಲಿ. ಕವಿ ಕಾಳಿದಾಸ.